ಹಾಯ್ ಅಣ್ಣಗಳೇ, ಬ್ಲಾಗ್ ಮಾಡೋ ಕಾರಣ ಏನಪ್ಪ ಅಂದರೆ ಇವತ್ತು ನಮ್ಮ ಮಾಮನವ್ರ ಬುತ್ತಿ ತೊಗೊಂಡು ಹೊಂಟಿದ್ದೀವಿ ನೋಡಿ.
ಅಲ್ಲೆಲ್ಲಿ ತೋರ್ಸು
ಇವಾಗಲೇ ಹೊಂಟಿದ್ದೀವಿ. ಇಲ್ಲಿ ನೋಡಿ ಬಂದೀವಿ, ಇವಾಗಲೇ ಹೋಗ್ಬೇಕು. ಇವಾಗ ನಮ್ಮ ಮಾಮನವ್ರ ಹೊಲಕ್ಕೆ ಬುತ್ತಿ ತೊಗೊಂಡು ಬಂದೀವಿ ನಮ್ಮ ಊರ್ಲಿಂದ.
ಕನ್ನಡ ಕನ್ನಡ
ಹೋಗ್ಬೇಕು ಇವಾಗ ನೋಡಿ.
ಹೋಂಬಾ
ನಮ್ಮ ಅಚ್ಚ ಇಲ್ಲಿದ್ದಾನೆ ನೋಡಿ, ಎತ್ತುಗಳು ಬಿಟ್ಕೊಂಡು ಕುಂತ ಕುಂತಾನ ನೋಡಿ. ಎತ್ತುಗಳು ನಮ್ಮ ಅಚ್ಚ ಇಲ್ಲಿದ್ದಾನೆ ನೋಡಿ, ಮೈ ತೊಳಿತಾ ಇದ್ದಾನೆ.
ನೋಡಪ್ಪ,
ಅವ ಮೈ ತೊಳ್ಕೊಂತ ಇದ್ದಾನೆ ನೋಡಿ, ಆ ಕಡೆ ತಿರುಗ್ತಾ ಇದ್ದಾನೆ. ವಿಡಿಯೋ ನೋಡಿ,
ಈ ಕಡೆ ನೋಡಲ್ಲ. ಏಯ್, ನೀ ಎಟತ್ ಬರಂಗಿದ್ದೀಗ ಅಲ್ಲಿ
ಇವಾಗಲೇ ಗದ್ದೆ ಹೊಡೆದಿದ್ದಾನೆ ಅವ. ಗದ್ದೆ ಅಂದರೆ ನಾಟಿ ಗದ್ದೆ ಹೊಡೆದನ, ನಾಟಿ ಗದ್ದೆ ನೋಡಿ. ವಿಡಿಯೋ ನೋಡ್ಬಾರ್ದು ಅಂತೇಳಿ ಆ ಕಡೆ ತಿರುಗ್ತಾನೆ
ನೋಡ, ಆಯ್ಕೆ ನೋಡ ದೇವ. ಅಲ್ಲ ಏಯ್, ಏನಾಗಲ್ಲ ಏಯ್.
ನಮ್ಮ ಅಜ್ಜ, ಹಂಗದಾನೆ ನೋಡಿ ಫ್ರೆಂಡ್ಸ್. ನಮ್ಮ ಕಡೆ ದೇಶ ಹೆಂಗೈತೆ ಅಂತ ನೋಡಿ. ಎತ್ತುಗಳು ಅವರು ಇವು ನಮ್ಮ ಮಾಮನರು ಎತ್ತುಗಳು ನೋಡಿ. ಇವಾಗಲೇ ನಗ ತೊಳಿತಾ ಇದ್ದಾನೆ. ನಗ ತೊಳೆದ ಕೇಸಿಂದ ಗುಡಿಸಲ ಹತ್ರ ಹೋಗ್ತಾನ, ಉಣ್ತಾನೆ ಇವಾಗಲೇ ನೋಡಿ. ಇವಾಗ ಊಟ ಮಾಡ್ತಾ ಇದ್ದಾನೆ ಇವಾಗ ನೋಡಿ. ಊಟ ಮಾಡಬೇಕು. ಚಿಕನ್ ಮಟನ್ ತಂದೀವಿ, ಚಿಕನ್ ಚಿಕನ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾನೆ ನಮ್ಗೆ
ಪೊಲೀಸರು ಅಷ್ಟೇ ಇಲ್ಲ, ಬಾಡಿಗಡೆಯಿಂದ ಎರಡು ಅವನು ಹೋಗ್ಯಾವ.
ನೋಡಿ.
ಹ್ಞೂ
ಚಿಕನ್ ಊಟ ಮಾಡ್ತಾ ಇದ್ದಾನೆ.
ಹ್ಞೂ
ನಾವಂತೂ ಉಂಡು ಬಂದೀವಿ ಯಾವಾಗಲೇ.
ಚಾಪಡ್ದಾನ ಯಾಕೆ ಹೇಳ ಬದ್ಮಾಸ್ಗಿರಿ.
ನಮ್ಮ ಅಜ್ಜ ಯಾಕೆ ನಗ್ತಾ ಇದ್ದಾನೆ ನೋಡಿ. ಇವಾಗ ಅವ್ರದ್ದು ಗಳೆ ಹೊಡಿ ಹೊಡಿಬೇಕು. ಇವಾಗಲೇ ಗಳೆ ಹೊಡ್ಯಕ್ಕೆ ಬಂದೀವಿ.
ಏಯ್
ನಾಲ್ಕು ಮಂದಿ ಎಡಿ ಕಟ್ಟಿದ್ದೀವಿ. ನಮ್ಮ ಕಡೆಗೆ ಎಡಿ ಅಂತೀವಿ ನಾವು, ನಿಮ್ಮ ಕಡೆಗೆ ಏನಂತೀರೋ ಗೊತ್ತಿಲ್ಲ ನೋಡಿ. ನಾಲ್ಕು ಮಂದಿ ನಮ್ಮ ಅಚ್ಚ ಎಲ್ಲರೂ ಸೇರಿ ಎಡಿ ಇಡ್ತಾ ಇದ್ವಿ. ಹೆಸರು ಬೆಳೆ ಹೆಸರು ಬೆಳೆ ಐತಿ. ನಾಲ್ಕು ಮಂದಿ ಸೇರಿ ಎಡಿ ಎಡಿ ಇಡ್ತಾ ಇದ್ವಿ. ಇನ್ನು ಹೆಸರು ಮಳೆ ಇನ್ನೂ ಚಿಕ್ಕದೈತಿ, ಸಣ್ಣದೈತಿ. ಹೆಸರು ಹೆಸರು ಅಂತ ಬರ್ತದಲ್ಲ ಬೆಳೆ, ಇನ್ನು ಸಣ್ಣದೈತಿ, ಇನ್ನು ಮಳೆ ಬಿದ್ದಿಲ್ಲ
ಸಾಕು, ಬಂದ್ ಮಾಡು.
ನೋಡಿ.
ಸಾಕು ಸಾಕು, ಬಂದ್ ಮಾಡು.
ಹಾಂ,
ಹಿಂಗೆ ಮಾಡಿ, ಹಿಂಗೆ ಮಾಡಿ, ಹಿಂಗೆ ಮಾಡಿ. ನೋಡಿ, ಹೊಸ ಮಾಡಿ, ಹೊಸ ಮಾಡಿ.
ನಾಲ್ಕು ಮಂದಿ ಇದ್ದೀವಿ,
ಏನ ಯಾವ್ದು ಹತ್ತಲಿ?
ಎಡಿ ಹೊಡಿತಾ ಇದ್ವಿ ನೋಡಿ. ನೋಡಿ ಈ ಥರ ಹೋಗ್ತಾ ಇದೆ ಎತ್ತುಗಳು. Okay, bye.